ಬಿಸಿ ಬಿಸಿ ಬಜ್ಜಿ ಮಾಡುವ ವಿಧಾನ. 1 ಬಟ್ಟಲು ಕಡಲೆ ಹಿಟ್ಟು ಹಾಕಿ. 2 ಸಣ್ಣಗೆ ಹಚ್ಚಿದ ಈರುಳ್ಳಿ, 4ರಿಂದ 6 ಹಸಿಮೆಣಸಿನಕಾಯಿ, 1 ಹಿಡಿ ಕೊತ್ತಂಬರಿ,
Rồi,
1 ಹಿಡಿ ಕರಿಬೇವು ಸಣ್ಣಗೆ ಹೆಚ್ಚಿ ಹಾಕಿ. ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಅಜವಾನ, 1 ಚಮಚ ಜೀರಿಗೆ, 1 ಚಿಟಿಕೆ ಸೋಡಾ. ಎಲ್ಲ ಹಾಕಿ ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಕಲಸಿಕೊಳ್ಳಿ. ಅರ್ಧ ಗಂಟೆ ನೆನೆಯಲು ಬಿಡಿ. ನಂತರ ಎಣ್ಣೆಯನ್ನು ಕಾಯಿಸಿ. ಕಲಸಿಟ್ಟ ಕಡಲೆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪವೇ ಎಣ್ಣೆಯಲ್ಲಿ ಬಿಡಿ. ಹೊಂಬಣ್ಣ ಬರುವವರೆಗೂ ಎಣ್ಣೆಯಲ್ಲಿ ಕರೆಯಿರಿ. ಬಿಸಿ ಬಿಸಿಯಾದ ಬಜ್ಜಿ ಸವಿಯಲು ಸಿದ್ಧ.